ಓಂ ಶಾಂತಿ. ಮುರಳಿಯ ದಿನಾಂಕ 29/3/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜ್ಞಾನದಿಂದ ತಮಗೆ ಒಳ್ಳೆಯ ಜಾಗೃತಿ ಬಂದಿದೆ. ತಾವು ತಮ್ಮ 84 ಜನ್ಮಗಳನ್ನು ಮತ್ತು ನಿರಾಕಾರ ಸಾಕಾರ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ತಮ್ಮ ಅಲೆದಾಟ ಬಂದಾಗಿದೆ. ಪ್ರಶ್ನೆ: ಈಶ್ವರನ ಗತಿ ಮತ ಭಿನ್ನ ಎಂದು ಏಕೆ ಗಾಯನವಾಗಿದೆ? ಉತ್ತರ: ಏಕೆಂದರೆ ಅವರು ಅಂತಹ ಮತವನ್ನ ಕೊಡುತ್ತಾರೆ, ಅದರಿಂದ ತಾವು ಬ್ರಾಹ್ಮಣರು ಎಲ್ಲರಿಗಿಂತ ಭಿನ್ನವಾಗುತ್ತೀರಾ. ತಾವೆಲ್ಲರದು ಒಂದೇ ಮತವಾಗುವುದು. ಎರಡನೇದಾಗಿ, ಈಶ್ವರ ಇರುವುದೇ ಎಲ್ಲರ ಸದ್ಗತಿ ಮಾಡಲು ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಅವರ ಗತಿ ಮತ ಭಿನ್ನವಾಗಿದೆ. ಇದನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಮ್ಮ ವಿನಃ ಮತ್ತಾರು ತಿಳಿದುಕೊಂಡಿಲ್ಲ. ಓಂ ಶಾಂತಿ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಒಂದು ವೇಳೆ ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿಲ್ಲವೆಂದರೆ ಬಾಬಾ ಹೇಳುತ್ತಾರೆ, ಬಲೆ ಇಲ್ಲಿಯೇ ಮಲಗಿರಿ, ಪರವಾಗಿಲ್ಲ, ಏಕೆಂದರೆ ಮುದ್ದು ಮಕ್ಕಳಾಗಿದ್ದೀರಾ. ಅಂದ್ರೆ ಅರ್ಥ, 5000 ವರ್ಷಗಳ ನಂತರ ಪುನಃ ಬಂದು ಸಿಕ್ಕಿದ್ದೀರಾ. ಯಾರಿಗೆ ಸಿಕ್ಕಿದ್ದೀರಾ? ಬೇಹದ್ದಿನ ತಂದೆಗೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಯಾರಿಗೆ ನಿಶ್ಚಯವಿರುವುದು? ನಾವು ಬೇಹದ್ದಿನ ತಂದೆಯ ಜೊತೆ ಮಿಲನ ಮಾಡುತ್ತಿದ್ದೇವೆ. ಏಕೆಂದರೆ ತಂದೆ ಇರುವುದೇ ಹದ್ದಿನ ತಂದೆ, ಎರಡನೆಯವರು ಬೇಹದ್ದಿನ ತಂದೆ. ನಿಶ್ಚಯ ಇರಬೇಕು, ಬೇಹದ್ದಿನ ತಂದೆಯ ನಮಗೆ ಸಿಕ್ಕಿದಾರೆಂದು. ದುಃಖದಲ್ಲಿ ಎಲ್ಲರೂ ಬೇಹದ್ದಿನ ತಂದೆಯನ್ನು ನೆನಪು ಮಾಡುತ್ತಾರೆ. ಸತ್ಯಯುಗದಲ್ಲಿ ಒಬ್ಬರೇ ಲೌಕಿಕ ತಂದೆಯನ್ನು ನೆನಪು ಮಾಡುತ್ತೇವೆ, ಏಕೆಂದರೆ ಅದಿರುವುದೇ ಸುಖಧಾಮ. ಲೌಕಿಕ ತಂದೆ ಎಂದು ಅವರಿಗೆ ಹೇಳಲಾಗುವುದು ಯಾರು ಈ ಲೋಕದಲ್ಲಿ ಜನ್ಮ ಕೊಡುತ್ತಾರೆ. ಪಾರಲೌಕಿಕ ತಂದೆಯಂತೂ ಒಂದೇ ಬಾರಿ ಬಂದು ತಮ್ಮನ್ನು ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ತಾವಿರುವುದು ಸಹ ತಂದೆಯ ಜೊತೆ ಅಮರ ಲೋಕದಲ್ಲಿ. ಅದಕ್ಕೆ ಪರಲೋಕ, ಪರಮಧಾಮವೆಂದು ಹೇಳಲಾಗುವುದು. ಅದಾಗಿದೆ ಬಹಳ ಭಿನ್ನವಾಗಿರುವ ಲೋಕ, ಪರಲೋಕ. ಸ್ವರ್ಗಕ್ಕೆ ಪರೇತೆ ಪರೆ ಅಂದ್ರೆ ಭಿನ್ನವಾಗಿರುವಂತಹ, ದೂರ ಇರುವಂತಹದ್ದೆಂದು ಹೇಳುವುದಿಲ್ಲ. ಸ್ವರ್ಗ ನರಕ ಇಲ್ಲಿಯೇ ಆಗುವುದು. ಹೊಸ ಪ್ರಪಂಚಕ್ಕೆ ಸ್ವರ್ಗವೆಂದು, ಹಳೆಯ ಪ್ರಪಂಚಕ್ಕೆ ನರಕವೆಂದು ಹೇಳಲಾಗುವುದು. ಈಗ ಪತಿತ ಪ್ರಪಂಚವಿದೆ. ಎಲ್ಲರೂ ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಸತ್ಯಯುಗದಲ್ಲಿ ಆ ರೀತಿ ಹೇಳುವುದಿಲ್ಲ.
ಎಂದಿನಿಂದ ರಾವಣನ ರಾಜ್ಯವಾಯಿತು ಅಂದಿನಿಂದ ಪತಿತರಾಗುತ್ತಾ ಬಂದಿದ್ದೀರಾ. ಪಂಚವಿಕಾರಗಳ ರಾಜ್ಯವೆಂದು ಹೇಳಲಾಗುವುದು. ಸತ್ಯಯುಗದಲ್ಲಿರುವುದೇ ನಿರ್ವಿಕಾರಿ ರಾಜ್ಯ. ಭಾರತದ್ದು ಎಷ್ಟು ಜಬರ್ದಸ್ತ್ ಮಹಿಮೆ ಇದೆ, ಆದರೆ ವಿಕಾರಿಗಳಾಗಿರುವ ಕಾರಣ ಭಾರತದ ಮಹಿಮೆಯನ್ನು ತಿಳಿದುಕೊಂಡಿಲ್ಲ. ಭಾರತ ಸಂಪೂರ್ಣ ನಿರ್ವಿಕಾರಿಯಾಗಿತ್ತು. ಯಾವಾಗ ಈ ಲಕ್ಷ್ಮೀನಾರಾಯಣರು ರಾಜ್ಯ ಮಾಡುತ್ತಿದ್ದರು, ಈಗ ಆ ರಾಜ್ಯ ಇಲ್ಲ. ಆ ರಾಜ್ಯ ಎಲ್ಲಿ ಹೋಯಿತು? ಕಲ್ಲು ಬುದ್ಧಿ ಉಳ್ಳವರಿಗೆ ಗೊತ್ತಿಲ್ಲ. ಎಲ್ಲರೂ ತಮ್ಮ ತಮ್ಮ ಧರ್ಮ ಸ್ಥಾಪಕರನ್ನು ತಿಳಿದುಕೊಂಡಿದ್ದಾರೆ. ಭಾರತವಾಸಿಗಳಷ್ಟೇ ತಮ್ಮ ಧರ್ಮವನ್ನು ತಿಳಿದುಕೊಂಡಿಲ್ಲ, ತಮ್ಮ ಧರ್ಮ ಸ್ಥಾಪಕರನ್ನು ತಿಳಿದುಕೊಂಡಿಲ್ಲ. ಅನ್ಯ ಧರ್ಮದವರು ತಮ್ಮ ಧರ್ಮವನ್ನು ತಿಳಿದುಕೊಂಡಿದ್ದಾರೆ, ಆದರೆ ನಂತರ ಯಾವಾಗ ಸ್ಥಾಪನೆ ಮಾಡಲು ಬರುತ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಸಿಖ್ಖರಿಗೂ ಇದು ಸಹ ಗೊತ್ತಿಲ್ಲ. ನಮ್ಮ ಸಿಖ್ ಧರ್ಮ ಮೊದಲು ಇರಲಿಲ್ಲ, ಗುರು ನಾನಕ್ ಬಂದು ಸ್ಥಾಪನೆ ಮಾಡಿದರು ಅಂದಾಗ ಅವಶ್ಯವಾಗಿ ಸುಖಧಾಮದಲ್ಲಿ ಅವರು ಬರುವುದಿಲ್ಲ. ಆಗಲೇ ಗುರು ನಾನಕ್ ಬಂದು ತಮ್ಮ ಧರ್ಮವನ್ನ ಸ್ಥಾಪನೆ ಮಾಡುತ್ತಾರೆ. ಏಕೆಂದರೆ ವಿಶ್ವದ ಭೂಗೋಳ ಚರಿತ್ರೆ ರಿಪೀಟ್ ಆಗತ್ತೆ ಅಲ್ವಾ, ಪುನರಾವರ್ತನೆ ಆಗತ್ತೆ. ಕ್ರಿಶ್ಚಿಯನ್ ಧರ್ಮವು ಸತ್ಯಯುಗದಲ್ಲಿ ಬರುವುದಿಲ್ಲ, ಅನಂತರ ಸ್ಥಾಪನೆ ಆಗತ್ತೆ. ಮೊದಲು ಹೊಸ ಪ್ರಪಂಚವಿತ್ತು, ಒಂದೇ ಧರ್ಮವಿತ್ತು. ಕೇವಲ ತಾವು ಭಾರತವಾಸಿಗಳಷ್ಟೇ ಇದ್ದೀರಿ, ಒಂದೇ ಧರ್ಮವಿತ್ತು. ನಂತರ ತಾವು 84 ಜನ್ಮಗಳನ್ನು ಪಡೆದುಕೊಂಡಿದ್ದೀರಾ, ಇದನ್ನು ಮರೆತಿದ್ದೀರಾ. ನಾವೇ ದೇವತೆಗಳಾಗಿದ್ದೆವು, ನಂತರ ನಾವೇ 84 ಜನ್ಮಗಳನ್ನು ಪಡೆದುಕೊಂಡೆವು. ಆದ್ದರಿಂದ ತಂದೆ ಹೇಳುತ್ತಾರೆ, ನೀವು ನಿಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ, ನಾನು ನಿಮಗೆ ತಿಳಿಸುತ್ತಿದ್ದೇನೆ. ಅರ್ಧ ಕಲ್ಪ ರಾಮರಾಜ್ಯವಿತ್ತು, ನಂತರ ರಾವಣ ರಾಜ್ಯವಾಯಿತು. ಮೊದಲು ಸೂರ್ಯವಂಶಿ ಮನೆತನವಿತ್ತು, ಅನಂತರ ಚಂದ್ರವಂಶಿ ಮನೆತನ ರಾಮರಾಜ್ಯ. ಸೂರ್ಯವಂಶಿ ಲಕ್ಷ್ಮೀನಾರಾಯಣರ ಮನೆತನದ ರಾಜ್ಯವಿತ್ತು, ಲಕ್ಷ್ಮೀನಾರಾಯಣರ ಮನೆತನ. ಅವರೇ 84 ಜನ್ಮಗಳನ್ನ ಪಡೆದು ಈಗ ರಾವಣನ ಮನೆತನದವರಾಗಿದ್ದಾರೆ. ಮೊದಲು ಪುಣ್ಯ ಆತ್ಮರ ಮನೆತನವಿತ್ತು, ಈಗ ಪಾಪಾತ್ಮರ ಮನೆತನವಾಗಿದೆ. 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೇವೆ. ಅವರು 84 ಲಕ್ಷ ಎಂದು ಹೇಳಿದ್ದಾರೆ. ಈಗ 84 ಲಕ್ಷಗಳ ಬಗ್ಗೆ ಯಾರು ಕುಳಿತು ವಿಚಾರ ಮಾಡುತ್ತಾರೆ? ಆದ್ದರಿಂದ ಯಾರಿಗೂ ವಿಚಾರವೇ ಬರುವುದಿಲ್ಲ, ಇದ್ರ ಬಗ್ಗೆ ಚಿಂತನೆಯೇ ಮಾಡುವುದಿಲ್ಲ. ಈಗ ತಮಗೆ ತಂದೆ ತಿಳಿಸುತ್ತಿದ್ದಾರೆ, ತಾವು ತಂದೆಯ ಮುಂದೆ ಕುಳಿತಿದ್ದೀರಾ. ನಿರಾಕಾರ ತಂದೆ ಮತ್ತು ಸಾಕಾರ ತಂದೆ ಇಬ್ಬರು ಭಾರತದಲ್ಲಿ ಪ್ರಸಿದ್ಧವಾಗಿದ್ದಾರೆ. ಗಾಯನವೂ ಇದೆ, ಆದರೆ ತಂದೆಯನ್ನು ತಿಳಿದುಕೊಂಡಿಲ್ಲ. ಅಜ್ಞಾನದ ನಿದ್ದೆಯಲ್ಲಿ ಮಲಗಿದ್ದಾರೆ. ಜ್ಞಾನದಿಂದ ಜಾಗೃತಿ ಆಗುವುದು. ಪ್ರಕಾಶದಲ್ಲಿ ಮನುಷ್ಯರು ಎಂದಿಗೂ ಪೆಟ್ಟು ತಿನ್ನುವುದಿಲ್ಲ.
ಅಂಧಕಾರದಲ್ಲಿ ಪೆಟ್ಟು ತಿನ್ನುತ್ತಿರುತ್ತಾರೆ. ಭಾರತವಾಸಿಗಳೇ ಪೂಜ್ಯರಾಗಿದ್ದರು, ಈಗ ಪೂಜಾರಿಗಳಾಗಿದ್ದಾರೆ. ಲಕ್ಷ್ಮೀನಾರಾಯಣರು ಪೂಜ್ಯರಾಗಿದ್ರು ಅಲ್ವಾ? ಯಾರು ಪೂಜೆ ಮಾಡ್ತಾರೆ ಇವರು? ತಮ್ಮ ಚಿತ್ರಗಳನ್ನ ಮಾಡಿಕೊಂಡು ತಮ್ಮ ಪೂಜೆಯನ್ನಂತೂ ಮಾಡೋದಿಲ್ಲ. ಆ ರೀತಿ ಸಾಧ್ಯ ಇಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೇ ಪೂಜ್ಯರು, ನಂತರ ನಾವೇ ಹೇಗೆ ಪೂಜಾರಿಗಳಾಗುತ್ತೇವೆ? ಈ ಮಾತುಗಳು ಬೇರೆ ಯಾರು ತಿಳಿದುಕೊಂಡಿಲ್ಲ, ತಂದೆಯೇ ತಿಳಿಸುತ್ತಾರೆ. ಆದ್ದರಿಂದ ಹೇಳಲಾಗುವುದು ಈಶ್ವರನ ಗತಿ ಮತ ಭಿನ್ನವಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಪೂರ್ತಿ ಪ್ರಪಂಚದಿಂದ ಗತಿ ಮತ ಭಿನ್ನವಾಗಿ ಕೊಟ್ಟಿದ್ದಾರೆ. ಪೂರ್ತಿ ಪ್ರಪಂಚದಿಂದ ಭಿನ್ನವಾದ ಗತಿ ಮತವನ್ನ ಕೊಟ್ಟಿದ್ದಾರೆ. ಪೂರ್ತಿ ಪ್ರಪಂಚದಲ್ಲಿ ಅನೇಕ ಮತ ಮತಾಂತರಗಳಿವೆ. ಇಲ್ಲಿ ತಾವು ಬ್ರಾಹ್ಮಣರದು ಒಂದೇ ಮತವಾಗಿದೆ, ಈಶ್ವರನ ಮತ ಮತ್ತು ಗತಿ. ಗತಿ ಅಂದ್ರೆ ಅರ್ಥ ಸದ್ಗತಿ. ಸದ್ಗತಿ ದಾತ ಒಬ್ಬ ತಂದೆಯಾಗಿದ್ದಾರೆ. ಗಾಯನವೂ ಇದೆ, ಸರ್ವರ ಸದ್ಗತಿ ದಾತ ರಾಮ ಶಿವ ತಂದೆ ಎಂದು. ಆದರೆ ತಿಳಿದುಕೊಂಡಿಲ್ಲ ರಾಮ ಎಂದು ಯಾರಿಗೆ ಹೇಳಲಾಗುವುದೆಂದು. ಹೇಳ್ತಾರೆ ಎಲ್ಲಿ ನೋಡಿದರಲ್ಲಿ ರಾಮನೇ ರಾಮ ಇರುತ್ತಾರೆ ಎಂದು. ಅದಕ್ಕೆ ಹೇಳಲಾಗುವುದು ಅಜ್ಞಾನದ ಅಂಧಕಾರವೆಂದು. ಅಂಧಕಾರದಲ್ಲಿ ದುಃಖ, ಪ್ರಕಾಶದಲ್ಲಿ ಸುಖವಿರುವುದು. ಅಂಧಕಾರದಲ್ಲಿ ಕರೆಯುತ್ತಾರೆ ಅಲ್ವಾ? ಕಂಕಣ ಕಟ್ಕೊಳ್ತಾರೆ, ತಂದೆಯನ್ನ ಕರೀತಾರೆ, ಭಿಕ್ಷೆ ಬೇಡ್ತಿರ್ತಾರೆ ಅಲ್ವಾ, ಏ ಭಗವಂತ ಬನ್ನಿ ಎಂದು. ದೇವತೆಗಳ ಮಂದಿರದಲ್ಲಿ ಹೋಗಿ ಭಿಕ್ಷೆ ಬೇಡ್ತಾರೆ ಅಲ್ವಾ, ಸುಖ ಕೊಡಿ, ಶಾಂತಿ ಕೊಡಿ, ನೆಮ್ಮದಿ ಕೊಡಿ ಎಂದು. ಸತ್ಯಯುಗದಲ್ಲಿ ಈ ರೀತಿ ಭಿಕ್ಷೆಯನ್ನ ಬೇಡುವ ಅವಶ್ಯಕತೆ ಇರುವುದಿಲ್ಲ. ಬಿಕಾರಿಗಳಿಗೆ ಇನ್ಸಾಲ್ವೆಂಟ್ ಎಂದು ಹೇಳಲಾಗುವುದು. ಸತ್ಯಯುಗದಲ್ಲಿ ತಾವೆಷ್ಟು ಸಾಲ್ವೆಂಟ್ ಇರುತ್ತೀರಾ, ಅದಕ್ಕೆ ಹೇಳಲಾಗುವುದು ಸಾಲ್ವೆಂಟ್ ಎಂದು. ಭಾರತ ಈಗ ಇನ್ಸಾಲ್ವೆಂಟ್ ಆಗಿದೆ, ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಕಲ್ಪದ ಆಯುಷ್ಯು ಉಲ್ಟಾ ಸುಲ್ಟಾ ಬರೆದಿದ್ದಾರೆ, ಆದ್ದರಿಂದ ಮನುಷ್ಯರ ತಲೆಯೇ ತಿರುಗುತ್ತಿದೆ, ಏನು ಅರ್ಥ ಆಗ್ತಿಲ್ಲ. ತಂದೆ ಬಹಳ ಪ್ರೀತಿಯಿಂದ ಕುಳಿತು ತಿಳಿಸುತ್ತಾರೆ. ಕಲ್ಪದ ಮೊದಲು ಸಹ ಮಕ್ಕಳಿಗೆ ತಿಳಿಸಲಾಗಿತ್ತು, ತಂದೆಯಾದ ನಾನು ಪತಿತ ಪಾವನನನ್ನು ನೆನಪು ಮಾಡಿದಾಗ ನೀವು ಪಾವನರಾಗುತ್ತೀರಾ. ಹೇಗೆ ಪತಿತರಾಗಿದ್ದೀರಿ? ವಿಕಾರಗಳ ತುಕ್ಕು ಹಿಡಿಯಿತು. ಎಲ್ಲ ಮನುಷ್ಯರು ತುಕ್ಕು ಹಿಡಿದಿದ್ದಾರೆ, ವಿಕಾರಗಳಲ್ಲಿ ಬಿದ್ದಿದ್ದಾರೆ. ಈಗ ಆ ತುಕ್ಕು ಹೇಗೆ ಬಿಟ್ಟು ಹೋಗುವುದು? ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ದೇಹದ ಅಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಗಳಾಗಿರಿ.
ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಮೊದಲು ತಾವು ಆತ್ಮ, ಅನಂತರ ಶರೀರ ಪಡೆದುಕೊಳ್ಳುತ್ತೀರಾ. ಆತ್ಮವಂತೂ ಅಮರವಾಗಿದೆ, ಶರೀರ ಮೃತ್ಯುವಾಗುವುದು, ಮೃತ್ಯುವನ್ನ ಹೊಂದುವುದು. ಸತ್ಯಯುಗಕ್ಕೆ ಹೇಳಲಾಗುವುದು ಅಮರ ಲೋಕವೆಂದು, ಕಲಿಯುಗಕ್ಕೆ ಹೇಳಲಾಗುವುದು ಮೃತ್ಯುಲೋಕ ಎಂದು. ಪ್ರಪಂಚದಲ್ಲಿ ಇದನ್ನು ಯಾರು ತಿಳಿದುಕೊಂಡಿಲ್ಲ. ಅಮರ ಲೋಕವಿತ್ತು, ನಂತರ ಮೃತ್ಯುಲೋಕ ಹೇಗಾಯಿತು? ಅಮರ ಲೋಕ ಎಂದರೆ ಅರ್ಥ ಅಕಾಲ ಮೃತ್ಯು ಆಗುವುದಿಲ್ಲ. ಅಲ್ಲಿ ಆಯುಷ್ಯು ಸಹ ಬಹಳ ಇರುವುದು. ಅದಿರುವುದೇ ಪವಿತ್ರ ಪ್ರಪಂಚ. ತಾವು ರಾಜ ಋಷಿಗಳಾಗಿದ್ದೀರ. ಋಷಿಗಳೆಂದು ಪವಿತ್ರವಾಗಿರುವಂತಹವರಿಗೆ ಹೇಳಲಾಗತ್ತೆ. ತಮ್ಮನ್ನು ಪವಿತ್ರರನ್ನಾಗಿ ಮಾಡಿದವರು ಯಾರು? ಅವರಿಗೆ ಯಾರು ಸನ್ಯಾಸಿಗಳಿದ್ದಾರೆ ಅವರನ್ನ ಪವಿತ್ರ ಮಾಡುವವರು, ಮತ ಕೊಡುವವರು ಶಂಕರಾಚಾರ್ಯ. ಸೊ ನಿಮ್ಮನ್ನ ತಯಾರು ಮಾಡುತ್ತಿರುವವರು ಶಿವಾಚಾರ್ಯ. ಇವರೇನೂ ಓದಿಲ್ಲ, ಬಾಬಾ ಓದಿ ನಮ್ಗೆ ಓದಿಸೋದಿಲ್ಲ. ಬಾಬಾ ಇರುವುದೇ ಜ್ಞಾನ ಸಾಗರ. ಇವರ ಮೂಲಕ ತಮಗೆ ಶಿವ ತಂದೆ ಬಂದು ಬ್ರಹ್ಮರವರ ಮೂಲಕ ಶಿವ ತಂದೆ ಓದಿಸುತ್ತಿದ್ದಾರೆ. ಶಂಕರಾಚಾರ್ಯ ಅಂತೂ ಗರ್ಭದಿಂದ ಜನ್ಮ ಪಡೆದುಕೊಳ್ಳುತ್ತಾರೆ, ಅವರೇನು ಮೇಲಿಂದ ಅವತರಿತ ಆಗುವುದಿಲ್ಲ. ತಂದೆಯಂತೂ ಇವರಲ್ಲಿ ಪ್ರವೇಶ ಮಾಡುತ್ತಾರೆ, ಬರುತ್ತಾರೆ, ಹೋಗುತ್ತಾರೆ, ಮಾಲೀಕರಾಗಿದ್ದಾರೆ. ಯಾರಲ್ಲಿ ಬೇಕೋ ಅವರಲ್ಲಿ ಬಾಬಾ ಹೋಗಬಹುದು. ಬ್ರಹ್ಮ ಬಾಬರವರಲ್ಲಿ ಪ್ರವೇಶ ಮಾಡಿದ್ದಾರೆ. ತಂದೆ ತಿಳಿಸುತ್ತಾರೆ, ಯಾರ ಕಲ್ಯಾಣ ಮಾಡಬೇಕಾದರೆ ಕಲ್ಯಾಣಾರ್ಥವಾಗಿ ನಾನು ಪ್ರವೇಶ ಮಾಡುತ್ತೇನೆ. ಬಂದಿರುವುದೇ ಪತಿತ ತನುವಿನಲ್ಲಿ ಅಲ್ವಾ, ಅನೇಕರ ಕಲ್ಯಾಣ ಮಾಡುತ್ತೇನೆ. ಮಕ್ಕಳಿಗೆ ತಿಳಿಸಲಾಗುವುದು, ಮಾಯೆಯು ಕಡಿಮೆ ಇಲ್ಲ. ಆಗಾಗ ಧ್ಯಾನದಲ್ಲಿ ಮಾಯೆ ಪ್ರವೇಶ ಮಾಡಿ ಉಲ್ಟಾ ಸುಲ್ಟಾ ಮಾತನಾಡಿಸುತ್ತದೆ. ಆದ್ದರಿಂದ ಮಕ್ಕಳು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಬಾಬಾ ಎಚ್ಚರಿಕೆಯನ್ನ ಕೊಡ್ತಾರೆ, ಧ್ಯಾನದಲ್ಲಿ ಹೋಗುವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಕೆಲವರಂತೂ ಧ್ಯಾನದಲ್ಲಿ ಹೋಗ್ತಾರೆ, ಉಲ್ಟಾ ಸುಲ್ಟಾ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ತುಂಬಾ ಸಂಭಾಲನೆ ಮಾಡಬೇಕು. ಅನೇಕರಲ್ಲಿ ಯಾವಾಗ ಮಾಯೆ ಪ್ರವೇಶ ಮಾಡುತ್ತದೆ ಆಗ ಹೇಳುತ್ತಾರೆ, ನಾನೇ ಶಿವ ಆಗಿದ್ದೇನೆ, ನಾನು ಮಮ್ಮ ಆಗಿದ್ದೇನೆ, ಬಾಬಾ ಆಗಿದ್ದೇನೆ, ಅವರಾಗಿದ್ದೇನೆ, ಇವರಾಗಿದ್ದೇನೆ ಅಂತ ಹೇಳುತ್ತಾರೆ. ಮಾಯೆ ಬಹಳ ದೊಡ್ಡ ಶೈತಾನ್. ಬುದ್ಧಿವಂತ ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಯಾರ ಪ್ರವೇಶತೆ ಆಗಿದೆ ಎಂದು. ಗೊತ್ತಾಗ್ಬಿಡುತ್ತೆ, ನಾನ್ ಬಾಬಾ ಅಂತ ಹೇಳ್ತಾರಲ್ವ, ಆದ್ರೆ ಬುದ್ಧಿವಂತ ಮಕ್ಕಳಿಗೆ ಗೊತ್ತಾಗತ್ತೆ ಯಾವುದೋ ಮಾಯೆ ಪ್ರವೇಶ ಆಗಿದೆ, ಬಾಬನ ಹೆಸರು ಹೇಳುತ್ತಿದೆ ಎಂದು. ಶರೀರ ಅಂತೂ ಬ್ರಹ್ಮ ಬಾಬರವ್ರದ್ದು ನಿಗದಿಯಾಗಿದೆ ಅಲ್ವಾ ಶಿವಬಾಬಾ ಬರ್ಲಿಕ್ಕೋಸ್ಕರ. ಮತ್ತೆ ಬೇರೆಯವರದನ್ನ ನಾವು ಯಾಕೆ ಕೇಳಬೇಕು? ಬೇರೆಯವ್ರ ಶರೀರದಲ್ಲಿ ನಾನ್ ಬಾಬಾ ಪ್ರವೇಶ ಆಗಿದ್ದೀನಿ, ನಾನ್ ಮುರಳಿ ಹೇಳ್ತೀನಿ ಅಂದ್ರೆ ಯಾಕೆ ಕೇಳಬೇಕು? ಫಿಕ್ಸ್ ಆಗಿದೆ, ಎಲ್ಲರ ಶರೀರದಲ್ಲೂ ಶಿವಬಾಬಾ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಆಗ ಬಾಬ್ರೂರನ್ನ ಕೇಳಿ ಇದು ಸರಿನಾ ತಪ್ಪ ಎಂದು. ಬೇರೆ ಯಾರಾದ್ರೂ ನಾವು ಮುರಳಿ ಹೇಳುತ್ತೀವಿ, ನಾವೇ ಭಗವಂತ ಅಂತ ಹೇಳ್ಬಿಟ್ಟು ಏನಾದ್ರೂ ಹೇಳಿದ್ರೆ ಬಾಬ್ರೂರಿಂದ ಸಲಹೆ ತಗೊಳ್ಳಿ ಅಥವಾ ನಿಮಿತ್ತರಿಂದ ಸಲಹೆ ತಗೊಳ್ಬೇಕು, ಇದು ಸರಿನಾ ತಪ್ಪ ಎಂದು. ಮಾಯೆಗೆ ವಶ ಆಗಬಾರದು. ತಂದೆ ತಕ್ಷಣ ತಿಳಿಸುತ್ತಾರೆ ಇದು ಸರಿನಾ ತಪ್ಪ ಎಂದು. ಕೆಲವರು ಬ್ರಾಹ್ಮಣಿಯರು ಕೂಡ ಈ ಮಾತುಗಳನ್ನ ತಿಳಿದುಕೊಳ್ಳುವುದಿಲ್ಲ, ಇದೇನಿದೆ ಎಂದು. ಕೆಲವರಲ್ಲಂತೂ ಆ ರೀತಿ ಪ್ರವೇಶತೆ ಆಗತ್ತೆ, ಒಡೆದು ಬಿಡುತ್ತಾರೆ, ಕೆನ್ನೆಗೆ ಜೋರಾಗಿ ಒಡೆದು ಬಿಡುತ್ತಾರೆ, ನಿಂದನೆ ಮಾಡ್ಲಿಕ್ಕೂ ಶುರು ಮಾಡುತ್ತಾರೆ. ಈಗ ತಂದೆ ಏನಾದ್ರೂ ನಿಂದನೆ ಮಾಡ್ತಾರಾ? ಈ ಮಾತುಗಳನ್ನ ಕೆಲವು ಮಕ್ಕಳು ತಿಳಿದುಕೊಳ್ಳುವುದೇ ಇಲ್ಲ. ಫಸ್ಟ್ ಕ್ಲಾಸ್ ಮಕ್ಕಳು ಸಹ ಅಲ್ಲಲ್ಲಿ ಮರೆಯುತ್ತಾರೆ. ಎಲ್ಲ ಮಾತುಗಳನ್ನು ಕೇಳಬೇಕು, ಬಾಬ್ರೂರ ಹತ್ರ ಸಲಹೆ ತೆಗೆದುಕೊಳ್ಳಬೇಕು. ಏಕೆಂದರೆ ಅನೇಕರಲ್ಲಿ ಮಾಯೆ ಪ್ರವೇಶ ಮಾಡುತ್ತದೆ. ನಂತರ ಧ್ಯಾನದಲ್ಲಿ ಹೋಗಿ ಏನೆಲ್ಲ ಹೇಳಲು ಪ್ರಾರಂಭಿಸುತ್ತಾರೆ. ಇದರಲ್ಲಿಯೂ ಕೂಡ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ತಂದೆಗೆ ಪೂರ್ಣ ಸಮಾಚಾರ ಕೊಡಬೇಕು. ಯಾರಲ್ಲೋ ಮಮ್ಮ ಬರ್ತಾರೆ, ಯಾರಲ್ಲೋ ಬಾಬಾ ಬರ್ತಾರೆ ಅಂದ್ರೆ ಈ ಎಲ್ಲಾ ಮಾತುಗಳನ್ನ ಬಿಡಿ, ಅದು ಸುಳ್ಳಿರತ್ತೆ, ನಿಜ ಇರೋದಿಲ್ಲ. ಆ ಎಲ್ಲಾ ಮಾತುಗಳನ್ನ ಬಿಟ್ಟು ತಂದೆ ಒಬ್ಬರ ಆಜ್ಞೆ ಏನಿದೆ ಆ ಆಜ್ಞೆಯಂತೆ ನಡಿಬೇಕು. ಬಾಬಾ ಹೇಳ್ತಾರೆ, ಎಲ್ಲ ಬಿಡಿ, ನನ್ನನ್ನು ನೆನಪು ಮಾಡಿರಿ, ತಂದೆಯನ್ನ ಸೃಷ್ಟಿ ಚಕ್ರವನ್ನು ನೆನಪು ಮಾಡಿರಿ. ರಚಯಿತ ಮತ್ತು ರಚನೆಯ ಸ್ಮರಣೆ ಮಾಡುವಂತಹವರ ಮುಖ ಸದಾ ಹರ್ಷಿತವಾಗಿರುವುದು. ಬಹಳಷ್ಟು ಜನ ಇದ್ದಾರೆ, ಸ್ಮರಣೆಯೇ ಮಾಡುವುದಿಲ್ಲ. ಕರ್ಮ ಬಂಧನ ಬಹಳ ದೊಡ್ಡದಾಗಿರತ್ತೆ. ವಿವೇಕ ಹೇಳುತ್ತೆ, ಯಾವಾಗ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದಾಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಮತ್ತೆ ಯಾಕೆ ನೆನಪು ಮಾಡುವುದಿಲ್ಲ? ಏನೇ ಆದರೂ ತಂದೆಯನ್ನು ಕೇಳಿರಿ. ತಂದೆ ತಿಳಿಸುತ್ತಾರೆ, ಕರ್ಮಭೋಗ ಇನ್ನೂ ಸ್ವಲ್ಪ ಇದೆ ಅಲ್ವಾ, ಅದಕ್ಕೆ ಏನೋ ಒಂದು ಲೆಕ್ಕಾಚಾರ ಬರ್ತಿರತ್ತೆ, ಏರುಪೇರುಗಳಾಗ್ತಿರತ್ತೆ. ಆದ್ರೆ ಬಾಬ್ರೂರನ್ನ ನೆನಪು ಮಾಡಿ ಪುರುಷಾರ್ಥದಲ್ಲಿ ಮುಂದುವರಿಯಿರಿ. ಕರ್ಮಾತೀತ ಅವಸ್ಥೆ ತಯಾರಾಯಿತೆಂದರೆ ತಾವು ಸದಾ ಹರ್ಷಿತರಾಗಿ ಇರುತ್ತೀರಾ. ಅಲ್ಲಿಯವರೆಗೆ ಒಂದಲ್ಲ ಒಂದು ಏನಾದ್ರೂ ಆಗ್ತಿರತ್ತೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಇಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚಲ್ಲಾಟ, ವಿನಾಶವಂತೂ ಆಗುವುದು. ತಾವು ಫರಿಷ್ಠೆಗಳಾಗುತ್ತೀರಾ. ಬಾಕಿ ಸ್ವಲ್ಪ ಸಮಯ ಈ ಪ್ರಪಂಚದಲ್ಲಿರುತ್ತೀರಾ. ನಂತರ ತಾವು ಮಕ್ಕಳು ಈ ಸ್ಥೂಲವತನ ನಿಮ್ಗಿಷ್ಟನೇ ಆಗೋದಿಲ್ಲ. ಯಾವಾಗ ಪಾವನ ಆಗ್ಬಿಡ್ತೀವಿ, ಈ ಸ್ಥೂಲವತನ ಇಷ್ಟ ಆಗೋದಿಲ್ಲ. ಸೂಕ್ಷ್ಮವತನ ಮತ್ತೆ ಮೂಲವತನವೇ ಕಾಣ್ತಿರತ್ತೆ, ಅದರಲ್ಲೇ ಮನಸ್ಸು ತೊಡಗಿರತ್ತೆ, ಅದೇ ಇಷ್ಟ ಆಗತ್ತೆ. ಸೂಕ್ಷ್ಮವತನ ವಾಸಿಗಳಿಗೆ ಹೇಳಲಾಗುವುದು ಸೂಕ್ಷ್ಮ ದೇವತೆಗಳೆಂದು. ಬಹಳ ಸ್ವಲ್ಪ ಸಮಯದಲ್ಲಿಯೇ ತಯಾರಾಗುತ್ತೀರಾ. ಯಾವಾಗ ಕರ್ಮಾತೀತ ಸ್ಥಿತಿಯನ್ನ ಪಡೆದುಕೊಳ್ಳುತ್ತೀರಾ. ಸೂಕ್ಷ್ಮವತನದಲ್ಲಿ ಮೂಳೆ ಮಾಂಸಗಳ ದೇಹ ಇರುವುದಿಲ್ಲ.
ಮೂಳೆ ಮಾಂಸಗಳೇ ಇರುವುದಿಲ್ಲ ಅಂದ್ರೆ ಬಾಕಿ ಏನಿರತ್ತೆ? ಕೇವಲ ಸೂಕ್ಷ್ಮ ಶರೀರ ಇರುತ್ತೆ. ಈ ರೀತಿ ಎಲ್ಲ ನಿರಾಕಾರ ಆಗ್ಬಿಡ್ತೀರಾ? ಇಲ್ಲ, ಸೂಕ್ಷ್ಮ ಆಕಾರದಲ್ಲಿ ಇರುತ್ತೀರಾ, ಸೂಕ್ಷ್ಮ ಶರೀರದಲ್ಲಿ ಇರುತ್ತೀರಾ. ಅಲ್ಲಿನ ಭಾಷೆ ಮೂವಿ ನಡೆಯುತ್ತೆ, ಶಬ್ದವಿಲ್ಲದೆ ಸನ್ನೆಯ ಭಾಷೆ ನಡೆಯುತ್ತೆ. ಆತ್ಮ ಶಬ್ದದಿಂದ ಭಿನ್ನವಾಗುವುದು. ಅದಕ್ಕೆ ಹೇಳಲಾಗತ್ತೆ ಸಟಿಲ್ ವರ್ಲ್ಡ್ ಎಂದು. ಸೂಕ್ಷ್ಮ ಶಬ್ದ ಇರುತ್ತೆ ಅಂದ್ರೆ ಸನ್ನೆಯ ಭಾಷೆ ಇರುತ್ತೆ. ಇಲ್ಲಿ ಶಬ್ದ ಇದೆ, ನಂತರ ಮೂವಿ, ಅನಂತರ ಸೈಲೆನ್ಸ್. ಇಲ್ಲಿ ಶಬ್ದ ನಡೆಯುತ್ತೆ. ಡ್ರಾಮಾ ತಯಾರಾಗಿರುವ ಪಾತ್ರ ಇದೆಲ್ಲ ನಡೀತಾ ಇದೆ. ಏನೆಲ್ಲ ಡ್ರಾಮಾದಲ್ಲಿದೆ ಇದು ಮಾಡಲ್ಪಟ್ಟ ನಾಟಕ. ಅದಾಗಿದೆ ಶಾಂತಿಯ ಪ್ರಪಂಚ. ಪರಮಧಾಮದಲ್ಲಿ ಸೈಲೆನ್ಸ್ ಇರುತ್ತೆ, ಮತ್ತೆ ಸೂಕ್ಷ್ಮವತನದಲ್ಲಿ ಸನ್ನೆಯ ಭಾಷೆ ಇರುತ್ತೆ. ತಂದೆ ಹೇಳುತ್ತಾರೆ, ಮೂರು ಲೋಕಗಳನ್ನ ನೆನಪು ಮಾಡುವವರು ಕೆಲವರಷ್ಟೇ, ವಿರಳರು. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಶಿಕ್ಷೆಗಳಿಂದ ಮುಕ್ತರಾಗಲು ಕಡಿಮೆಗಿಂತ ಕಡಿಮೆ 8 ಗಂಟೆಗಳ ಕಾಲ ಕರ್ಮಯೋಗಿಗಳಾಗಿ ಕರ್ಮ ಮಾಡಿರಿ. 8 ಗಂಟೆಗಳು ಆರಾಮ್ ಮಾಡಿರಿ. ನಂತರ 8 ಗಂಟೆಗಳ ಕಾಲ ತಂದೆಯನ್ನು ನೆನಪು ಮಾಡಿರಿ. ಈ ಅಭ್ಯಾಸದಿಂದ ತಾವು ಪಾವನರಾಗುತ್ತೀರಾ. ನಿದ್ದೆ ಮಾಡಿ ನಿದ್ದೆ ಮಾಡುತ್ತೀರಾ, ಅದೇನು ತಂದೆಯ ನೆನಪು ಅಲ್ಲ. ಈ ರೀತಿ ಯಾರು ತಿಳಿದುಕೊಳ್ಳಬೇಡಿ. ಬಾಬ್ರವ್ರಿಗಂತೂ ನಾವು ಮಕ್ಕಳಾಗಿದ್ದೇವೆ, ಮತ್ತೆ ನೆನಪು ಏಕೆ ಮಾಡಬೇಕು ಈ ರೀತಿ ಅಂದ್ಕೊಳ್ಬೇಡಿ. ನೆನಪೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಹೇಗೆ ಪಾಪ ಭಸ್ಮ ಆಗತ್ತೆ. ತಂದೆ ಹೇಳುತ್ತಾರೆ, ನನ್ನನ್ನ ಅಲ್ಲಿ ನೆನಪು ಮಾಡಿ, ಮನೆಯಲ್ಲಿ ನೆನಪು ಮಾಡಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ. ಎಲ್ಲಿಯವರೆಗೆ ಯೋಗ ಬಲದಿಂದ ತಾವು ಪವಿತ್ರರಾಗುವುದಿಲ್ಲ ಅಲ್ಲಿಯವರೆಗೆ ಮನೆಯಲ್ಲಿಯೂ ಕೂಡ ತಾವು ಹೋಗಲಾಗುವುದಿಲ್ಲ, ಪರಮಧಾಮಕ್ಕೋಗಲಾಗುವುದಿಲ್ಲ. ಇಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಸೂಕ್ಷ್ಮವತನ ಮೂಲವತನದಲ್ಲಿಯೂ ಕೂಡ ಹೋಗಬೇಕು, ನಂತರ ಸ್ವರ್ಗದಲ್ಲಿ ಬರಬೇಕು. ತಂದೆ ತಿಳಿಸುತ್ತಾರೆ, ಮುಂದೆ ಹೋಗುತ್ತಾ ನಿಮ್ಮ ಈ ಜ್ಞಾನದ ಮಹಾವಾಕ್ಯಗಳು, ವಿಚಾರಗಳು ಪತ್ರಿಕೆಗಳಲ್ಲಿಯೂ ಕೂಡ ಬರುವುದು. ಈಗಂತೂ ಸ್ವಲ್ಪ ಟೈಮ್ ಇದೆ, ಬಾಬಾ ಅವಾಗ ಹೇಳಿದ್ದು ಸಾಕಾರದಲ್ಲಲ್ವಾ, ಬಹಳ ಸಮಯ ಇದೆ ಅಂತ. ಆದ್ರೆ ಈಗ ವರ್ತಮಾನದ ಸಮಯದ ಅನುಗುಣವಾಗಿ ಜಾಸ್ತಿ ಟೈಮ್ ಇಲ್ಲ. ಇಷ್ಟು ಪೂರ್ತಿ ರಾಜಧಾನಿ ಸ್ಥಾಪನೆಯಾಗುವುದು. ದಕ್ಷಿಣ, ಉತ್ತರ ಮತ್ತೆ ಪೂರ್ವ, ಪಶ್ಚಿಮ ಭಾರತ ಎಷ್ಟಿದೆ ಈಗ ಪತ್ರಿಕೆಗಳ ಮೂಲಕವೇ ಬಾಬನ ಪ್ರತ್ಯಕ್ಷತೆಯ ಕೂಗು ಹೊರಡುವುದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಪಾಪಗಳು ಭಸ್ಮವಾಗುವುದು. ಕರೆಯುತ್ತಾರೆ, ಏ ಪತಿತ ಪಾವನ ಮುಕ್ತಿದಾತ, ನಮ್ಮನ್ನು ದುಃಖದಿಂದ ಬಿಡಿಸಿರಿ ಎಂದು. ತಾವು ತಿಳಿದುಕೊಂಡಿದ್ದೀರಾ, ಡ್ರಾಮಾ ಪ್ಲಾನ್ ಅನುಸಾರ ವಿನಾಶವೂ ಸಹ ಆಗಲಿದೆ.
ಈ ಯುದ್ಧದ ನಂತರ ಶಾಂತಿಯೇ ಶಾಂತಿಯಾಗುವುದು, ಸುಖಧಾಮವಾಗುವುದು, ಪೂರ್ತಿ ಉತ್ತಲ ಪತಲವಾಗುವುದು, ಏರುಪೇರಾಗುವುದು. ಸತ್ಯಯುಗದಲ್ಲಿ ಒಂದೇ ಧರ್ಮವಿರುವುದು, ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ. ಇದನ್ನ ಯಾರು ಬೇಕಾದರೂ ತಿಳಿದುಕೊಳ್ಳಬಹುದು. ಎಲ್ಲದಕ್ಕಿಂತ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಯಾವಾಗ ಸೂರ್ಯವಂಶವಿತ್ತು ಆಗ ಚಂದ್ರವಂಶ ಇರಲಿಲ್ಲ. ನಂತರ ಚಂದ್ರವಂಶವಿರುವುದು. ಅನಂತರ ಈ ದೇವಿ ದೇವತಾ ಧರ್ಮವೇ ಪ್ರಾಯಲೋಪವಾಗುವುದು. ನಂತರ ಅನ್ಯ ಧರ್ಮದವರು ಬರುತ್ತಾರೆ, ತಮ್ಮ ತಮ್ಮ ಧರ್ಮಗಳನ್ನು ಸ್ಥಾಪಿಸುತ್ತಾರೆ. ಅದು ಸಹ ಎಲ್ಲಿಯವರೆಗೆ ಅವರ ಸಂಸ್ಥೆ ವೃದ್ಧಿ ಆಗತ್ತೆ ಅಲ್ಲಿಯವರೆಗೆ ಗೊತ್ತಾಗೋದಿಲ್ಲ ಯಾರಿಗೂ. ಯಾವಾಗ ದೊಡ್ಡದಾಗತ್ತೆ, ವಿಸ್ತಾರವಾಗಿ ಬೆಳೆಯತ್ತೆ, ಆಗ ಗೊತ್ತಾಗತ್ತೆ ಇದು ಒಂದು ಇದೆ ಅಂತ ಹೇಳಿ. ಈಗ ತಾವು ಮಕ್ಕಳು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ನಿಮ್ಮನ್ನು ಕೇಳಲಾಗುವುದು, ಮೆಟ್ಟಿಲಿನಲ್ಲಿ ಕೇವಲ ಭಾರತವಾಸಿಯರನ್ನೇ ಯಾಕೆ ತೋರಿಸಿದ್ದೀರಾ ಎಂದು ಹೊರಗಿನವರು ಕೇಳಬಹುದು. ಅವರಿಗೆ ಹೇಳಿ, ಈ ಆಟ ಭಾರತದ್ದಾಗಿದೆ, ಅರ್ಧ ಕಲ್ಪ ದೇವಿ ದೇವತೆಗಳ ಪಾತ್ರವಿರತ್ತೆ. ಬಾಕಿ ದ್ವಾಪರ ಕಲಿಯುಗದಲ್ಲಿ ಎಲ್ಲಾ ಧರ್ಮದವರು ಬರುತ್ತಾರೆ. ಮೆಟ್ಟಿಲಿನ ಚಿತ್ರದಲ್ಲಿ ಚೆನ್ನಾಗಿ ಸ್ಪಷ್ಟವಾಗಿ ತಿಳಿಸಬಹುದು. ಮತ್ತೆ ಗೋಳ ಚಿತ್ರದಲ್ಲಿಯೂ ಕೂಡ ಈ ಪೂರ್ತಿ ಜ್ಞಾನ ಇದೆ. ಗೋಳ ಚಿತ್ರ ಬಹಳ ಫಸ್ಟ್ ಕ್ಲಾಸ್ ಆಗಿದೆ. ಸತ್ಯಯುಗ ತ್ರೇತಾಯುಗದಲ್ಲಿ ಶ್ರೇಷ್ಠಾಚಾರಿ ಪ್ರಪಂಚವಿರುವುದು, ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ಭ್ರಷ್ಟಾಚಾರಿ ಪ್ರಪಂಚವಿರುವುದು. ಈಗ ತಾವು ಸಂಗಮ ಯುಗದಲ್ಲಿದ್ದೀರಾ. ಇದು ಜ್ಞಾನದ ಮಾತುಗಳಾಗಿವೆ. ಈ ನಾಲ್ಕು ಯುಗಗಳ ಚಕ್ರ ಹೇಗೆ ಸುತ್ತುತ್ತದೆ ಇದು ಯಾರಿಗೂ ಗೊತ್ತಿಲ್ಲ. ಸತ್ಯಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯವಿರುವುದು ಇವರಿಗೆ ಗೊತ್ತಿರೋದಿಲ್ಲ. ಸತ್ಯಯುಗದ ನಂತರ ತ್ರೇತಾಯುಗ ಬರುತ್ತೆ, ತ್ರೇತಾದ ನಂತರ ದ್ವಾಪರ ಕಲಿಯುಗ ಬರುತ್ತೆ ಎಂದು ದೇವತೆಗಳಿಗೆ ಗೊತ್ತಿರುವುದಿಲ್ಲ. ಇಲ್ಲಿಯೂ ಕೂಡ ಮನುಷ್ಯರಿಗೆ ಬಿಲ್ಕುಲ್ ಗೊತ್ತಿಲ್ಲ. ಬಲೆ ಹೇಳುತ್ತಾರೆ, ಆದ್ರೆ ಹೇಗೆ ಚಕ್ರ ಸುತ್ತುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಬಾಬಾ ತಿಳಿಸುತ್ತಾರೆ, ಪೂರ್ತಿ ಗೀತೆಯ ಮೇಲೆ ಜೋರ್ ಕೊಡಿ. ಸತ್ಯವಾದ ಗೀತೆ ಕೇಳುವುದರಿಂದ ಸ್ವರ್ಗವಾಸಿಗಳಾಗುತ್ತೀರಾ. ಇಲ್ಲಿ ಶಿವ ತಂದೆ ಸ್ವಯಂ ತಿಳಿಸುತ್ತಾರೆ, ಅಲ್ಲಿ ಮನುಷ್ಯರು ಗೀತೆಯನ್ನ ಓದಿ ಹೇಳುತ್ತಾರೆ. ಈ ರೀತಿ ಮನುಷ್ಯರಿಗೆ ತಿಳಿಸ್ಬೇಕು. ಗೀತೆಯನ್ನು ಕೂಡ ಎಲ್ಲರಿಗಿಂತ ಮೊದಲು ನೀವು ಓದುತ್ತೀರಾ. ಭಕ್ತಿಯಲ್ಲಿಯೂ ಕೂಡ ಮೊಟ್ಟ ಮೊದಲು ತಾವೇ ಹೋಗುತ್ತೀರಾ ಅಲ್ವಾ? ಶಿವನ ಪೂಜಾರಿಗಳು ಮೊದಲು ತಾವೇ ಆಗುತ್ತೀರಾ. ಮೊಟ್ಟ ಮೊದಲು ತಾವೇ ಪೂಜೆ ಮಾಡುತ್ತೀರಾ, ಅವ್ಯಭಿಚಾರಿ ಪೂಜೆ ಮಾಡುತ್ತೀರಾ ಒಬ್ಬ ಶಿವ ತಂದೆಗೆ. ಸೋಮನಾಥನ ಮಂದಿರ ಇದೆ ಅಲ್ವಾ? ಬೇರೆ ಯಾರಿಗೂ ತಾಕತ್ತಿರಲ್ಲ ಸೋಮನಾಥನ ಮಂದಿರ ತಯಾರು ಮಾಡ್ಲಿಕ್ಕೋಸ್ಕರ. ದ್ವಾಪರದ ಪ್ರಾರಂಭದಲ್ಲಿ ಬೋರ್ಡಲ್ಲಿ ಎಷ್ಟು ಪ್ರಕಾರದ ಮಾತುಗಳನ್ನ ಬರೆಯಬಹುದು, ಇದನ್ನು ಸಹ ಬರೆಯಬಹುದು. ಭಾರತವಾಸಿಗಳು ಸತ್ಯ ಗೀತೆಯನ್ನ ಕೇಳುವುದರಿಂದ ಸತ್ಯಖಂಡಕ್ಕೆ ಮಾಲೀಕರಾಗುತ್ತಾರೆ. ಈಗಂತೂ ತಾವು ತಿಳಿದುಕೊಂಡಿದ್ದೀರಾ, ನಾವು ಸತ್ಯವಾದ ಗೀತೆಯನ್ನು ಕೇಳಿ ಸ್ವರ್ಗವಾಸಿಗಳಾಗುತ್ತಿದ್ದೇವೆ. ಯಾವ ಸಮಯದಲ್ಲಿ ತಾವು ತಿಳಿಸುತ್ತೀರಾ ಆಗ ಹೇಳುತ್ತಾರೆ, ಹಾ ಹೌದು, ಅವಶ್ಯವಾಗಿ ಇವ್ರು ಹೇಳೋದು ಸರಿ ಎಂದು. ಹೊರಗೆ ಹೋದ್ರೆ ಮತ್ತೆ ಅಷ್ಟೇ ಮರೆಯುತ್ತಾರೆ, ಸಮಾಪ್ತಿ. ಅಲ್ಲಿಂದು ಅಲ್ಲೇ ಇರತ್ತೆ, ಎಲ್ಲಿ ಕೇಳಿರ್ತಾರೆ ಅಲ್ಲೇ ಬಿಟ್ಟು ಹೋಗ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಸ್ಮರಣೆ ಮಾಡಿ ಸದಾ ಹರ್ಷಿತರಾಗಿರಬೇಕು. ನೆನಪಿನ ಯಾತ್ರೆಯಿಂದ ತಮ್ಮ ಹಳೆಯ ಎಲ್ಲಾ ಲೆಕ್ಕಾಚಾರ ಕರ್ಮ ಬಂಧನವನ್ನು ಕತ್ತರಿಸಿ ಮುರಿದು ಕರ್ಮಾತೀತ ಸ್ಥಿತಿಯನ್ನು, ಅವಸ್ಥೆಯನ್ನು ತಯಾರು ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಧ್ಯಾನ. ಸಾಕ್ಷಾತ್ಕಾರದಲ್ಲಿ ಮಾಯೆಯ ಪ್ರವೇಶತೆ ಬಹಳ ಆಗುವುದು, ಆದ್ದರಿಂದ ಸಂಭಾಲನೆ ಮಾಡಿಕೊಳ್ಳಬೇಕು. ತಂದೆಗೆ ಸಮಾಚಾರ ಕೊಟ್ಟು ಸಲಹೆ ಪಡೆಯಬೇಕು. ಯಾವುದೇ ತಪ್ಪನ್ನು ಮಾಡಬಾರದು. ವರದಾನ, ತಮ್ಮ ಶುಭ ಭಾವನೆಯ ಮೂಲಕ ನಿರ್ಬಲ ಆತ್ಮರಲ್ಲಿ ಬಲ ತುಂಬುವಂತಹ ಸದಾ ಶಕ್ತಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ಸೇವಾದಾರಿ ಮಕ್ಕಳ ವಿಶೇಷ ಸೇವೆಯಾಗಿದೆ ಸ್ವಯಂ ಶಕ್ತಿ ಸ್ವರೂಪರಾಗಿರುವುದು ಮತ್ತು ಸರ್ವರನ್ನು ಶಕ್ತಿ ಸ್ವರೂಪರನ್ನಾಗಿ ಮಾಡುವುದು. ಅಂದ್ರೆ ಅರ್ಥ, ನಿರ್ಬಲ ಆತ್ಮರಲ್ಲಿ ಬಲ ತುಂಬಬೇಕು. ಅದಕ್ಕಾಗಿ ಸದಾ ಶುಭ ಭಾವನೆ ಮತ್ತು ಶ್ರೇಷ್ಠ ಕಾಮನಾ ಸ್ವರೂಪರಾಗಿರಿ. ಶುಭ ಭಾವನೆಯ ಅರ್ಥ ಇದಲ್ಲ, ಯಾರಲ್ಲೋ ಭಾವನೆ ಇಟ್ಕೊಳ್ತಾ ಇಟ್ಕೊಳ್ತಾ ಅವರಿಗೆ ಭಾವವಾನ್ ಆಗ್ಬಿಡುವಂಥದ್ದು, ಅವರಿಗೆ ಅಧೀನ ಆಗ್ಬಿಡುವಂಥದ್ದು, ಆ ರೀತಿ ಆಗ್ಬಾರ್ದು. ಅಂತಹ ತಪ್ಪನ್ನು ಮಾಡಬಾರದು. ಶುಭ ಭಾವನೆಯೂ ಸಹ ಬೇಹದ್ದಿನ ರೂಪದಲ್ಲಿರಬೇಕು. ಒಬ್ಬರ ಪ್ರತಿ ವಿಶೇಷ ಭಾವನೆ ಇತ್ತೆಂದರೂ ಸಹ ನಷ್ಟಕಾರಕವಾಗಿದೆ. ಆದ್ದರಿಂದ ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರ್ಬಲ ಆತ್ಮರನ್ನ ತಮಗೆ ಪ್ರಾಪ್ತವಾಗಿರುವ ಶಕ್ತಿಗಳ ಆಧಾರದಿಂದ ಶಕ್ತಿ ಸ್ವರೂಪರನ್ನು ಮಾಡಿರಿ. ಶಕ್ತಿ ಸ್ವರೂಪರನ್ನಾಗಿ ತಯಾರು ಮಾಡಿರಿ. ಸ್ಲೋಗನ್, ಅಲಂಕಾರ ಬ್ರಾಹ್ಮಣ ಜೀವನದ ಶೃಂಗಾರವಾಗಿದೆ. ಆದ್ದರಿಂದ ಅಲಂಕಾರಿ ಆಗಿರಿ, ದೇಹ ಅಹಂಕಾರಿ ಆಗಬೇಡಿ. ಸದ್ಗುಣಗಳಿಂದ, ದೈವಿ ಗುಣಗಳಿಂದ ನಮ್ಮನ್ನು ನಾವು ಅಲಂಕಾರ ಮಾಡ್ಕೋಬೇಕು. ಸ್ಥೂಲ ಅಲಂಕಾರದ ಮಾತು ಹೇಳುತ್ತಿಲ್ಲ ಬಾಬಾ. ದೈವಿ ಗುಣಗಳಿಂದ, ಶಕ್ತಿಗಳಿಂದ, ವರದಾನಗಳಿಂದ ನಮ್ಮನ್ನು ನಾವು ಶೃಂಗಾರ ಮಾಡ್ಕೋಬೇಕು.
ಅಲಂಕಾರ ಬ್ರಾಹ್ಮಣ ಜೀವನದ ಶೃಂಗಾರವಾಗಿದೆ. ಆದ್ದರಿಂದ ಅಲಂಕಾರಿ ಆಗಿರಿ, ದೇಹ ಅಹಂಕಾರಿ ಅಲ್ಲ. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಕೆಲವು ಮಕ್ಕಳು ಹೇಳ್ತಾರೆ, ಹೀಗೆ ಕ್ರೋಧ ಬರೋದಿಲ್ಲ, ಆದ್ರೆ ಯಾರಾದ್ರೂ ಸುಳ್ಳು ಹೇಳ್ತಾರೆ ಅಲ್ವಾ, ಆಗ ಕ್ರೋಧ ಬರುತ್ತೆ ಎಂದು. ಅವ್ರು ಸುಳ್ಳು ಹೇಳಿದ್ರು, ನೀವು ಕ್ರೋಧ ಮಾಡಿಕೊಂಡು ಕೋಪದಿಂದ ಮಾತನಾಡಿದ್ರಿ ಅಂದಾಗ ಇಬ್ಬರಲ್ಲಿ ಸರಿ ಯಾರು? ಕೆಲವರು ಚತುರತೆಯಿಂದ ಹೇಳ್ತಾರೆ, ನಾವು ಕ್ರೋಧ ಮಾಡ್ಕೊಂಡಿಲ್ಲ, ನಮ್ಮ ಶಬ್ದನೇ, ನಾವು ಮಾತಾಡೋ ವಿಧಾನನೇ ಹಾಗಿದೆ, ಜೋರಾಗಿ ಮಾತು ಬರುತ್ತೆ, ಕೋಪ ಇಲ್ಲ, ಹಾಗೆ ಮಾತೇ ಹಾಗಿದೆ, ನಮ್ಮ ಕೂಗೆ ಹಾಗಿದೆ ತೀಕ್ಷ್ಣವಾಗಿ ಅಂತ ಹೇಳುತ್ತಾರೆ. ಆದ್ರೆ ಯಾವಾಗ ವಿಜ್ಞಾನದ ಸಾಧನಗಳಿಂದ ಶಬ್ದವನ್ನ ಕಡಿಮೆ ಜಾಸ್ತಿ ಮಾಡಬಹುದು ಅಂದಾಗ ಏನು, ಶಾಂತಿಯ ಶಕ್ತಿಯಿಂದ ನಿಮ್ಮ ಶಬ್ದದ ಗತಿಯನ್ನ ನೀವು ಕಡಿಮೆ ಹೆಚ್ಚು ಮಾಡ್ಲಿಕ್ಕಾಗೋದಿಲ್ವಾ? ಓಂ ಶಾಂತಿ.